ನಮಸ್ಕಾರ ಎಲ್ರಿಗೂ, ಎಲ್ಲರೂ ಆರಾಮಿದ್ರಿ? ಹ್ಞೂ ಈಗ ಹತ್ತು ಗಂಟೆನೇ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ನಾನು. ಯಾಕಂದ್ರೆ ಮುಂಜಾನೆ ಬ್ಲಾಗ್ ಅಂತೂ ಸ್ಟಾರ್ಟ್ ಮಾಡೋಕ್ಕಾಗಿ ಆಗಿದ್ದಿಲ್ಲ ರೀ ನನಗೆ. ಕೆಲಸ ಅಂತೂ ಭಾಳ ಐತೆ ಇವತ್ತು. ಒಂದು ಸ್ವಲ್ಪ ಮನೆ ತೊಳೆಯೋದು ಎಲ್ಲ ಇತ್ತಲ್ರಿ. ಶೇಂಗಾದ ಹೋಳ್ಗೆ ಅದು ಮಾಡ್ಬೇಕು ರೀ. ಅದ್ರ ಶೇಂಗಾದ ಹೋಳ್ಗೆ ಅದು ನಾಳೆಗೆ ಮಾಡ್ತೇವೆ ನಾವು. ಇವತ್ತು ಒಂದಿಷ್ಟು ಜಿಲೇಬಿ ಮಾಡ್ಬೇಕಲ್ಲಗತ್ತೀನಿ ರೀ. ಇವತ್ತು ಹೆಣ್ಮಕ್ಳು ಭೋಗಿ ಅಲ್ರಿ, ಹಾಗಾಗಿ ಒಂದಿಷ್ಟು ಜಿಲೇಬಿ ಮಾಡ್ಬೇಕಲ್ಲಗತ್ತೀನಿ. ಇನ್ನ ಇನ್ನೂ ಎಲ್ಲ ರೆಡಿ ಮಾಡ್ಕೊಂಡಿಲ್ರಿ, ಎಲ್ಲ ತರಿಸಿ ಇಟ್ಟೀನಿ, ಇನ್ನು ಮಾಡ್ಕೋಬೇಕತ್ತ ಜಿಲೇಬಿ ಮಾಡ್ತೀನಿ. ಜಟ್ಟು ಏನು ಬೇಕು?
ಜಿಲೇಬಿ.
ಯಾರಿಗೆ ಬೇಕು?
ನನಗೆ.
ಹ್ಞೂ ನಮ್ಮ ಜಟ್ಟು ಪರಿಗತ್ತು ಜಿಲೇಬಿ ಭಾಳ ಬೇಕಾಗ್ಯದ್ರಿ. ಹಂಗಾಗ ನಮ್ಮ ಜಟ್ಟುಗ ಜಿಲೇಬಿ ಮಾಡಿ ಕೊಡ್ಬೇಕಾಗ್ಯದ ಅತ್ತ. ಆ ಈಗ ಒಂದು ದಿವಸ ಏನೋ ಶೇಂಗಾ ಹೊಡಿಬೇಕಲ್ಲಗತ್ತೀನಿ ರೀ. ಯಾಕಂದ್ರೆ ಒಂದು ಸ್ವಲ್ಪ ಜಿಲೇಬಿ ಮಾಡಿ ಹೊಡಿಬೇಕಂದಿದ್ದ ಒಂದಿಷ್ಟು ಮೊದಲ ಹೊಡ್ಕೋತೀನಿ ರೀ. ಈಗ ಒಂದು ಎರಡು ಸೊಲ್ಗಿ ಶೇಂಗಾ ಹೊಡಿಬೇಕಲ್ಲಗತ್ತೀನಿ ರೀ. ನಮ್ಮ ಗೊಡು ಅಂತೂ ಇಡ್ತಕ್ಕ ಹೊರಗೆ ಹೋಗಿ ಆಡಕ್ಕೆ ಹೋಗ್ಯಾರ. ಇವತ್ತು ಸೋಮವಾರ ಸಾಲಿ ಸುಟ್ಟಿ ಅದಲ್ರಿ.
ಹಾಯ್
ಹ್ಞೂ ಆಡಕ್ಕೆ ಹೋಗಿದ್ರು.
ಹಾಯ್.
ಒಂದಿಷ್ಟು ಒಂದಿವ್ಸ ಶೇಂಗಾ ಹೊಡ್ಕೋತೀನಿ ರೀ. ಯಾಕಂದ್ರೆ ಮೊದಲೇ ಹೊಡ್ಕೊಂಡಿವಿಲ್ರಿ ನನ್ನ ಬಲ್ಯಾಕ. ಅದಕ್ಕಲ್ಲಿಗೆ ಇವತ್ತು ದಿವಸ ಹೊಡಿಬೇಕಲ್ಲತ್ತೀನಿ ರೀ. ಯಾಕಂದ್ರೆ ನಾಳೆಗೆ ಹೋಳ್ಗೆ ಶೇಂಗಾ ಹೋಳ್ಗೆ ಬೇಕಲ್ರಿ. ಹಾಂ ಹಾಗಾಗಿ ಎಲ್ಲರೂ ಕೂಡಿ ಒಂದಿಷ್ಟು ಶೇಂಗಾ ಅಂತೂ ನಾವು ಹೊಡಿತೇವೆ ರೀ.
ಫಸ್ಟ್ ಜಿಲೇಬಿ ಮಾಡ್ಬೋದು. ಜಿಲೇಬಿ ಜಿಲೇಬಿ. ಬಾಯ್.
ಎಲ್ಲೂ ಕಸ ಹೊಡ್ಲಾಗತ್ತೇನ್ರಿ. ಕುರಿ ಮಿಕ್ಕಲ್ಲಂದು ದೊಡ್ಡಿ ಅಂತೂ ಹೊಡ್ದಾನ. ಅದ್ರ ಕುರಿಗಳಿಗಂತೂ ಫುಲ್ ಖುಲ್ಲ ಬಿಟ್ಟನ್ರಿ, ಹರಡತ್ತಾವ. ಶೋ
ಬಾ ಇಲ್ಲ ಬಾ. ಮತ್ ಕೈಯಾಗ ಇಕ್ಕೋ ಎರಡು. ನಿಂಗ ಅವಾಜ್ ಕೇಳ್ತಿರ್ತದ? ನನ್ನ ಅವಾಜ್ ಕೇಳ್ತಿರ್ತದ?
ಚೆನ್ನಮ್ಮಕ್ಕ ಎಲ್ಲಿ ಏರಿ ಹತ್ತಿ ಚಿನ್ ಮೇಲೆ ಇಳಿ ತೆಳಗ ಜಟ್ಟು.
ಇಲ್ಲಿ
ಹ್ಞೂ ಹೇಳಿ.
ನಾನು ಇವತ್ತಿಗೆ ಜಾಳದ ಆಟ.
ಹೌದು ಕಟ್ಟತ್ತಮ್ಮ ಬಲಿ ಕಟ್ಟೋದು ಹಾರಾಡ್ತಾವ ಒಂದು ಸೌನ್ ಗಾಡಿ ಎಲ್ಲ ಗಾಡಿ ಮೇಲೆಲ್ಲ ಹಾರಾಡ್ತಾವ ನೋಡು. ಏ ಪಾಪಿ ಬಲಿ ಹಿಡಿಪ ಮಾಮ, ಔಟು ಮರಿ ಹೊರಗೆ ಬರ್ತಾವ. ಶೋ ನಮ್ಮ ಚೆನ್ನಮ್ಮಕ್ಕ ಅಂತೂ ಕಸ ಹೊಡ್ಲಿಕತ್ತಾಳ್ರಿ.
ನಮ್ಮ ಚೆನ್ನಮ್ಮಕ್ಕ ಅಂತೂ ಕಸ ಹೊಡ್ಲಿಕತ್ತಾಳ್ರಿ. ಕಸ ಹೊಡ್ಯೋದಂತೂ ನಮ್ಮ ಚೆನ್ನಮ್ಮಕ್ಕಗ ಈಗೇನು ಭಾಳ ಇಲ್ರಿ, ಯಾಕಂದ್ರೆ ಆ ಕಡೆ ಇಷ್ಟ ಹತ್ತಿ ಚೀಲ ಹಚ್ಚಿ ಪ್ಯಾಕ್ ಮಾಡಿಬಿಟ್ಟಾರಿ. ಈ ಕಡೆ ಇಷ್ಟ ಈ ಬಾಕ್ಲು ಹಿಡ್ಕೊಂಡು ಈ ಕಡೆ ಇಷ್ಟ ತೊಗರಿ ಚೀಲ ಹಚ್ಚಾರ. ಹಂಗಾಗಿ ಅವೆರಡು ಕೋಲಿ ಇದಿಷ್ಟ ಕಸ ಹೊಡಿತಾಳ್ರಿ ನಮ್ಮ ಅಕ್ಕ ಅಂತೂ. ಆಯ್ತಿಲ್ಲ ಚೆನ್ನಮ್ಮಕ್ಕ? ಎಷ್ಟು ಕುಣ್ ಕುಣ್ ಕಸ ಹೊಡಿತಿ ಒಟ್ಟು ಹತ್ತಿ ಚೀಲದಾಗೆಲ್ಲ ಹೋತದ ಕಸ ನೋಡಿ ಹೊಳೆ ಎಲ್ಲಿ ಬತ್ ಹಿಂದ. ಆ ಜಾಗ ಅಂತೂ ಭಾಳ ಅಟಕ್ ಆಗ್ಬಿಟ್ಟದ್ರಿ, ಯಾಕಂದ್ರೆ ಹತ್ತಿನ ಹಾಕಿಲ್ಲಲ್ರಿ. ಆಯ್ತಾ ಮನೆ ತೊಗರಿ ಹಿಟ್ಟು ರಾಶಿ ಐತಲ್ರಿ, ತೊಗರಿ ಹಿಟ್ಟು ತಂದು ಇಲ್ಲಿ ಹಚ್ಚಿಬಿಟ್ಟಾರ. ಎರಡು ಕಡೆ ಜಾಗ ಅಟಕಾಗಿ ಬಿಟ್ಟದ್ರಿ. ಇದಿಷ್ಟೇ ಜಾಗ ಉಳಿದ್ರಿ ಈಗ ತಿರುಗಾಡಕ್ಕಂತೂ ಈ ಕಡೆ. ಹ್ಞೂ ಹತ್ತಿನೂ ಮಾರ್ತಾರೆ ಇನ್ನೊಂದು ಥೋಡೆ ದಿನದಾಗ. ಅಂತೂ ಎಲ್ಲ ಕುರಿ ಕಲಂದ ಕಸ ಹೊರಕಸಿಂದು ಮರಿಗಳು ಖುಲ್ಲ ಬಿಟ್ಟಿದ್ನಲ್ರಿ, ಮರಿಗಳು ಕಟ್ಟಿ ಮೇವು ಹಾಕಿ ಕಟ್ಟೇನ್ರಿ ಅವಕ್ಕೆ ಮರಿಗಳಿಗೆ. ಯಾಕಂದ್ರೆ ಮೇವಿಂದೆ ಭಾಳ ಹೈರಾಣ ಹೊಂಟದ್ರಿ ಮರಿಗಳಿಗಂತೂ. ಚಡಿ ತಪ್ಪಲಂತೂ ಈಗ ಇಲ್ಲ ಅಲ್ರಿ, ಎಲ್ಲ ಒಣಗಿಬಿಟ್ಟವ. ಅದೇ ಮೆಕ್ಕೆಜೋಳ ದಂಟ ಕಿತ್ಕೊಂಡು ಹೊಂಟಾರ್ರಿ. ಗೋಧಿ ಇದ್ರಂದು ಮೆಕ್ಕಿಕಾಯ್ದಾಗ ಒಂದು ಸ್ವಲ್ಪ ಮೆಕ್ಕೆಜೋಳದ ದಂಟು ಭೀ ಬಂದದಲ್ರಿ, ಅದರಂದೇ ಕುರಿಗಳಿಗೆ ಆತದ ಅಂಥೇಳಿ ಕಿತ್ಕೊಂಡು ಹೊಂಟಾರ. ಅದೇ ಒಂದು ಸ್ವಲ್ಪ ಸ್ವಲ್ಪ ತಿತ್ತವ್ರಿ. ಆಯ್ತು, ತೊಗರಿ ರಾಶಿ ಹಿಟ್ಟು ಆಗೈತಲ್ರಿ, ಹೊಟ್ಟೆ ಹಿಟ್ಟು ಅದು ಹಿಟ್ಟು ದಿನ ಹಿಟ್ಟು ಹಿಟ್ಟು ಹಾಕ್ತಾರೆ. ಒಂದು ದಿವ್ಸ ರೊಟ್ಟಿ, ಕಟ್ಟಿ ರೊಟ್ಟಿ, ಒಂದು ಮುಂಜಾನೆ ಹೊತ್ತ ಒಂದು ದಿವ್ಸ ಕಾಳು ಅದು ಏನ್ರಿ ಜೋಳದ ಕಾಳು, ಮುಂಜಾನೆ ಹೊತ್ತ ಜೋಳದ ಕಾಳು ಏನ್ರಿ ಇಡ್ತಾರೆ ರೀ. ಆಯ್ತಾ, ಮಧ್ಯಾಹ್ನಕ್ಕಿಂತ ಹೊಟ್ಟ ಅದೆಷ್ಟು ಮೇವು ಇದಿಷ್ಟ್ರ ಮೇಲೆ ಬದುಕ್ಲಿಕತ್ತಾರವು. ಯಾಕಂದ್ರೆ ಚಡಿ ತಪ್ಲಂತೂ ಈಗ ಒಮ್ಮೆ ಕುರಿ ಮೇವು ಅಂತೂ ಬ್ಯಾಸ್ಗೆ ದಿನದಾಗ ಈಗ ಎಲ್ಲಿ ಸಿಗ್ಬೇಕು ರೀ. ಹಂಗಾಗಿ ಭಾಳ ಹೈರಾಣ ಹೊಂಟದ ಇದ್ರ ಮೇಲೆ ಯಾವು. ಈಗ ಜಿಲೇಬಿ ಹಿಟ್ಟು ಕಲ್ಸಕ್ಕೆ ಒಂದು ಡಬ್ಬ ತೊಗೊಂಡೀನಿ ರೀ ನಾನು. ಜಿಲೇಬಿ ಮಾಡೋಕ್ಕಂತೂ ಮೈದಾ ಹಿಟ್ಟು ತೊಗೊಂಡೀನಿ ರೀ. ಇದರಲ್ಲಿ ಒಂದು ಡಬ್ಬ ಒಂದು ಡಬ್ಬ ಹಿಟ್ಟು ತೊಗೊಂಡೀನಿ, ಮೈದಾ ಹಿಟ್ಟು ತೊಗೊಂಡೀನಿ ರೀ. ಈ ಪ್ಲೇ ಈ ಬಟ್ಲಲ್ಲೇ ಒಂದೇ ಬಟ್ಲ ತೊಗೊಂಡೀನಿ ರೀ ನಾನು ಮೈದಾ ಹಿಟ್ಟು, ಭಾಳ ತೊಗೊಂಡಿಲ್ಲ. ಇದಕ್ಕೆ ಎಷ್ಟು ಮೈದಾ ಹಿಟ್ಟು ತೊಗೊಂಡೀನೋ ಅಷ್ಟು ಒಂದು ಅರ್ಧ ಕಪ್ಪಿನಷ್ಟು ಮೊಸರು ತೊಗೊಳಕತ್ತೀನಿ ರೀ. ಅಂದ್ರೆ ಫುಲ್ ತೊಗೊಂಡಿಲ್ಲ ರೀ ಮೊಸರು. ಒಂದು ಕಪ್ಪ ಒಂದು ಡಬ್ಬ ಒಂದು ಬಟ್ಲ ಮೈದಾ ಹಿಟ್ಟು ತೊಗೊಂಡಿನಲ್ಲ ರೀ, ಇದು ಅದೇ ಬಟ್ಲನೇ ಅದ್ಲೇ ಒಂದು ಅರ್ಧ ಬಟ್ಲ ಮೊಸರು ತೊಗೊಂಡೀನಿ ರೀ. ಈಗ ಇದಕ್ಕೆ ಒಂದು ಸ್ವಲ್ಪ ಕಲರ್ ಹಾಕ್ಲಾಕತ್ತೀನಿ ರೀ, ಕೇಸರಿ ಕಲರ. ಭಾಳ ಏನು ಹಾಕ್ಲಾಕತ್ತಿಲ್ಲ ಕಲರ, ಒಂದು ಸ್ವಲ್ಪ ಹಾಕೀನಿ ಕೇಸರಿ ಕಲರ ಒಂದು ಸ್ವಲ್ಪ. ಯಾಕಂದ್ರೆ ಜಿಲೇಬಿ ಬಣ್ಣ ಹಾಕ್ಲಾಕತ್ತೀನಿ ರೀ, ಯಾಕಂದ್ರೆ ಕಲರ್ ಒಂದು ಸ್ವಲ್ಪ ಬ್ಯಾ ಚೇಂಜ್ ಆಗ್ಬೇಕಲ್ರಿ, ಇಲ್ಲಾಂದ್ರೆ ಫುಲ್ ವೈಟ್ ಆಗಿಬಿಡ್ತದೆ. ಅದಕ್ಕೆ ಫುಲ್ ಕಲ್ಸ್ಕೊಳಕತ್ತೀನಿ ರೀ ಈಗ ಚೆಂದಾಗಿ. ಯಾಕಂದ್ರೆ ಮೊದಲೇ ಮೈದಾ ಹಿಟ್ಟದಲ್ರಿ ಅದು, ಒಂದು ಸ್ವಲ್ಪ ನೀರು ಹಾಕಿದ್ರಾಯ್ತು ಗಂಟು ಗಂಟು ಆಗಿಬಿಡ್ತದೆ ರೀ. ಅದಕ್ಕಾಗಿ ನೋಡಿರಿ ಈ ಥರ ಕಲ್ಸ್ಕೊಂಡೀನಿ ಫುಲ್ಲಾಗಿ ಚೆಂದಾಗಿ, ಒಂದು ಸ್ವಲ್ಪನೂ ಗಂಟು ಗಂಟು ಉಳ್ಕೊಂಡಿಲ್ಲ ರೀ ಇದು. ಫುಲ್ ಎಲ್ಲ ಹಿಟ್ಟು ಒಡೆಯೋ ತನಕ ಚೆಂದಾಗಿ ಮಿಕ್ಸ್ ಮಾಡಿಕೊಂಡು ಕಲ್ಸ್ಕೊಂಡೀನಿ ರೀ. ಇದಕ್ಕೀಗ ಇನ್ನೊಂದು ಎರಡು ನಿಮಿಷ ಕಲ್ಸ್ಕೋಬೇಕಂತ ಕಲ್ಸ್ಕೊಂಡೀನಿ ರೀ ಫುಲ್ ಚೆಂದಾಗಿ. ಆಯ್ತು ರೀ, ಇದು ಅಂತೂ ಈಗ ಒಂದು ರಾತ್ರಿ ಫುಲ್ ಮುಚ್ಚಿಡ್ತೀನಿ ರೀ. ಇದಕ್ಕೆ ಬರೀ ಮೊಸರು ಹಾಕಿ ಕಲಸಿ ಒಂದಿಟ್ಟು ಕೇಸರಿ ಹಾಕಿ ಮುಚ್ಚಿಡ್ತೀನಿ ರೀ. ಒಂದು ರಾತ್ರಿ ಫುಲ್ಲ ಮುಚ್ಚಿಡ್ಬೇಕು ರೀ.
ತೊಗೊಂಡೀನಿ ನಾನು ಸಕ್ರೆ ಆನ್ ಮಾಡ್ಕೊಳಕ್ಕೆ ಜಿಲೇಬಿಗೆ ಒಂದು ಬೊಗಣಿಗೆ ಏನು ತೊಗೊಂಡ. ಈಗ ನೀನಿ ಹಿಟ್ಟನ್ನು ಈ ಕಪ್ಪಿಲಿ ಒಂದು ಕಪ್ಪ ಹಿಟ್ಟು ಮೈದಾ ಹಿಟ್ಟು ತೊಗೊಂಡಿದ್ರಿ. ಈಗ ಸಕ್ರೆನೂ ಒಂದು ಕಪ್ ತೊಗೊಳತ್ತೀನಿ. ಕಪ್ ಸಕ್ರೆಗೆ ಅರ್ಧ ಕಪ್ಕಿಂತ ಒಂದು ಸ್ವಲ್ಪ ಕಪ್ಪ, ಒಂದು ಅರ್ಧ ಕಪ್ಕಿಂತ ಒಂದು ಸ್ವಲ್ಪ ಕಮ್ಮಿ ಅವ್ರ ಸಕ್ರೆ ನೀರು ಅಷ್ಟು ನೀರು ಹಾಕ್ಕೊಂಡೀನಿ. ಕುದ್ಲಿಗತ್ತದ ಸಕ್ರೆ ಅಣಿಗೆ ಒಂದಿಷ್ಟು ಏಲಕ್ಕಾಯಿ, ಒಂದು ಮೂರು ಏಲಕ್ಕಾಯಿ ಒಡ್ಕೊ ತೆಕ್ಕೊಂಡು ಒಡ್ದ ಹಾಕೀನಿ ರೀ.
ಹಾ ನೀನು ಬರೀ ಇಪ್ಪತ್ತು ರೂಪಾಯಿ ಅವಕ್ಕ.
ಸ್ವಲ್ಪ ಕಲರ್ ಹಾಕೊಳಕತ್ತೀನಿ ರೀ, ಭಾಳ ಹಾಕೊಂಡಿನಿ ಕಲರ್, ಕೇಸರಿ ಕಲರ್ ಹಾಕೊಂಡಿನಿ. ಯಾಕಂದ್ರೆ ಹಿಟ್ಟಿಗೆ ಭೀ ಕೇಸರಿ ಕಲರ್ ಹಾಕೀನಿ, ಇದಕ್ಕೊಂದು ಸ್ವಲ್ಪ ಹಾಕೀನಿ.
ಏಯ್.
ಒಂದು ಅರ್ಧ ಚಮಚ ನಿಂಬೆ ರಸ ಹಾಕೊಂಡಿನಿ. ಯಾಕಂದ್ರೆ ಇದು ತಳಗಿಳಿಸಿದ್ಮೇಲೆ ನಿಂಬೆ ರಸ ಹಾಕೊಂಡ್ರಂತೂ ಒಟ್ಟ ಹೊಳೆ ಸಕ್ರೆ ಆಗಂಗಿಲ್ರದು, ಫುಲ್ ಆಣ ಹಂಗೆ ಇರ್ತದ, ಹೆಂಗದ ಈಗ ಹಂಗೆ ಇರ್ತದ. ಈಗ ನೋಡ್ರಿ ಆಣಂತೂ ಬಂದದ, ಈಗ ಹಿಂಗೆ ಅಂಟ್ಕೊಳಗತ್ತಲ್ರಿ.
ರೀ ಹಿಟ್ಟಂತೂ ಒಂದು ರಾತ್ರಿ ಫುಲ್ ನೆನೆ ಇಟ್ಟೀನಿ ಮೊಸರು ಹಾಕಿ. ಈಗ ಸದ್ಯ ಇದಕ್ಕೆ ಸೋಡಾ ಅಂತೂ ಅವಾಗ ಹಾಕಿಲ್ರ, ಈಗ ಹಾಕ್ತೀನಿ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಸೋಡಾ ಹಾಕೊಂಡಿನಿ ರೀ. ಒಂದು ಅರ್ಧ ಚಮಚದಷ್ಟು ತುಪ್ಪ ಹಾಕೋತೀನಿ ರೀ ಇದಕ್ಕೆ. ಇದಕ್ಕೆ ಒಂದು ಸ್ವಲ್ಪ ಚೆಂದಾಗಿ ಮತ್ತೆ ಮಿಕ್ಸ್ ಮಾಡ್ಕೋತೀನಿ ರೀ. ಈಗಂತೂ ಇದು ಹಿಟ್ಟ ರೆಡಿ ಆಗ್ಯದ್ರಿ. ಈಗ ಈಗ ಎಣ್ಣೆ ಕೈಲಿಕ್ಕೂ ಇಟ್ಟೀನಿ. ಒಂದು ಮೂಲಿದ್ದು ಕ್ಯಾರಿ ಬ್ಯಾಗ್ದಾಗ ಹಾಕಿ ಹಾಕ್ಬಿಡ್ತೀನಿ ರೀ. ಈಗ ಹಿಟ್ಟಂತೂ ಸೋಡಾ ತುಪ್ಪ ಹಾಕಿ ಕಲ್ಸ್ಕೊಂಡಿನಿ. ಈಗ ಈಗ ಒಂದು ಮೂಲಿದ್ದು ಕ್ಯಾರಿ ಬ್ಯಾಗ್ ತೊಗೊಂಡಿನ.
ಎಣ್ಣೆ ಅಂತೂ ಕೊಯ್ದ ಕೊಯ್ದ ಒಂದು ಸ್ವಲ್ಪ ಮೂಲಿ ಒಂದು ಪೆನ್ನಿನ ಕಡ್ಡಿ ಹೊಟ್ಟೆ ಮೂಲಿ ಹರ್ಕೊಂಡಿನ್ರ ಏನ, ಮತ್ತು ಭಾಳ ಇದಾಯ್ತಂದ್ರೆ ಮತ್ತೊಂದು ಹರ್ಕೋತೀನಿ. ಆ ಉರಿ ಅಂತೂ ಅಟ್ಟೆ ಸ್ಲೋ ಮೋಡಲ್ಲಿ ಇಟ್ಟೀನಿ ರೀ, ಯಾಕಂದ್ರೆ ಉರಿ ಅಂತೂ ಜಾಸ್ತಿ ನಡೆಯಂಗಿಲ್ಲ ಇದಕ್ಕೆ.
Wow wow super.
ಯಾಕಂದ್ರೆ ನಾವು ಒಲೆ ಮೇಲೆ ಮಾಡಕತ್ತೀನಿಲ್ರಿ, ಗ್ಯಾಸ್ ಮೇಲೆ ಇದ್ರೆ ಈ ಥರ ಹೊಗೆಯೋದು ಏನು ಬರಂಗಿಲ್ಲ. ಒಂದು ಸ್ವಲ್ಪ ವಿಡಿಯೋ ಭಾಳ ಹೊಗೆ ಹೊಂಟದಲ್ರಿ, ಹಂಗಾಗಿ ವಿಡಿಯೋ ಇದು ಹೊಂಟದ ನೋಡ್ರಿ. ಹೆಂಗೆ ಬಂದವ ಇವತ್ತಿನ ಜಿಲೇಬಿ ಅಂತೂ. ಒಂದು ಸ್ವಲ್ಪ ಇದು ಬ್ಯಾಗಿನ ತೂತ ಒಂದು ಸ್ವಲ್ಪ ಸಣ್ಣ ಹೊಡೆದಿದಲ್ರಿ ನಾ, ಹಂಗಾಗಿ ಇದನ್ನು ಸಣ್ಣ ಆಗ್ಯದ್ರಿ ಒಂದು ಸ್ವಲ್ಪ. ನೋಡ್ರಿ ಈಗ ಒಂದು ಸ್ವಲ್ಪ ಖಡಕ್ ಆಗತ್ತಕ ಒಂದು ಸ್ವಲ್ಪ ಮತ್ತು ಇದ್ರದ್ದು ಬ್ಯಾಗಿನ ತೂತ ಅಂತೂ ಒಂದು ಸ್ವಲ್ಪ ದೊಡ್ಡದು ಮಾಡ್ಕೊಂಡಿನಲ್ರಿ, ಹಾಗಾಗಿ ಈಗ ದೊಡ್ಡದಾಗ್ಬಿಟ್ಟದ. ಬಂದಿಲ್ಲ ಬಿಡು, ಬಂದಿಲ್ಲ ಅವನು. ಆಣ್ಣಾಗ ಇಟ್ಟಿನಿ ಇವಕ್ಕ ಒಂದು ಹತ್ತು ನಿಮಿಷ ಆಣ್ಣಾಗ ಇಡ್ತೀನಿ.
ಟೆನ್ ಆಯ್ತು.
ಕಲರ್ ಅಂತೂ ಜಾಸ್ತಿ ಹಾಕೊಂಡಿಲ್ರಿ ನಾ, ಕೇಲಿ ಕೇಸರಿ ಕಲರ್ ಒಂದು ಸ್ವಲ್ಪ ಹಾಕೊಂಡಿನಿ ಹಿಟ್ಟಿಗೆ, ಆಣಿಗೆ ಒಂದು ಸ್ವಲ್ಪ ಹಾಕೊಂಡೀನಿ ರೀ. ಈಗ ನೋಡ್ರಿ ಜಿಲೇಬಿ ಅಂತೂ ಬಂದಾವು, ತೆಕ್ಕೋತೀನಿ.
ಆಯ್ತು ಬಿಡು.
ಇಲ್ಲೊಂದು ಬ್ಯಾರೆ
ಅಡ್ಡಾಡಿ ಬಿಡ್ಬೇಕಂತ.
ಈಗ ನೋಡ್ರಿ, ಇವಂತೂ ಕಟಿ ಬಂದ್ಬಿಟ್ಟಾವ ಈಗ ಜಿಲೇಬಿದು ಚ ಇದು ಅಂತೂ. ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ಮತ್ತೆ ಪಾಕದ ಹಾಕ್ತೀನಿ ರೀ. ಜಿಲೇಬಿ ಮಾಡೋದಂತೂ ಆಗ್ಯದ ನೋಡ್ರಿ, ಹೆಂಗೆ ಬಂದವ ನೋಡ್ರಿ ಜಿಲೇಬಿ ಅಂತೂ. ಆಣ್ಯಾಗ್ಯದ ತೆಗ್ದೀನಿ ರೀ ಇವಕ್ಕೆ. ಅಂದ್ರೆ ಇನ್ನೂ ಒಂದು ಸ್ವಲ್ಪ ಆಣ ಜಗ್ಗಿಲ್ರಿ, ಅದಕ್ಕೆ ಮ್ಯಾಲ ಆಣ್ ಕಾಣಕತ್ತದ. ಇನ್ನು ಆಣ್ ಜಗ್ಗದ ಮೇಲೆ ಫುಲ್ ಆಣ್ ಒಟ್ಟ ಕಾಣಂಗಿಲ್ಲ. ಸ್ವಲ್ಪ ಆಣ್ ಅದಲ್ರಿ, ಇನ್ನು ಹಾಲ್ ಆಣಂತೂ ಅಂಟ್ಕೊಂಡಿಲ್ಲದು. ಒಂದು ಸ್ವಲ್ಪ ಆಣ್ ಅಂಟ್ಕೊಂಡ್ಮೇಲೆ ಫುಲ್ ಜಿಲೇಬಿ ಅಂತೂ ರೆಡಿ ಆಗ್ಯದ ನೋಡ್ರಿ. ಇವತ್ತು ಹಬ್ಬದ ಜಿಲೇಬಿ ಫುಲ್ ಜಿಲೇಬಿ ಅಂತೂ ಚಂದ ಬಂದಾವ್ರಿ.